ಶ್ರೀರಾಮ ಎಂಬ ನಾಮದ ಮಹಿಮೆ ಎಂತಕಾದೆಂದರೆ, ರಾ ಎಂದರೆ ಭಕ್ತರನ್ನು ಸಂಸಾರ ಸಾಗರದಿಂದ ದಾಟಿ ತೋಡುವಾಗಿಯೋ, ಆ ಅಂದರೆ ಸುಖಕರವಾಗಿಯೋ, ಮಾ ಎಂದರೆ ಭಕ್ತರ ಇಷ್ಟಾರ್ಥಗಳನ್ನು ಉಂಟು ಮಾಡುತ್ತಾ ರಾಮ ಎಂಬ ಶಬ್ದವು ಬಹಳ ಶ್ರೇಷ್ಠವಾದದ್ದಾಗಿರುವುದು. ಅಲ್ಲದೆ ರಾ ಅಂದರೆ ಧ್ಯಾನಕ್ಕೆ, ಆ ಅಂದರೆ ಸ್ಥಾನವಾದ, ಮಾ ಬಂಧನ ಎಂದರೆ ಭಗವಂತನನ್ನು ಧ್ಯಾನ ಮಾಡುವುದಕ್ಕೆ ಮುಖ್ಯವಾದ ಕಟ್ಟಾದ ಶಬ್ದಗಳು. ರಾಶೋಪಚಾರ ಮಾತ್ರೇಣ ಮುಖ ನಿರ್ಯಾತ ಸಾತಕ ಪುನಃ ಪುಟ್ಟೀಸಪಿ ತ್ಯಾತ ಮಕರಸ್ತು ಕವಾಟವತ್. ಅಂದರೆ ಯಾರೇ ಆಗಲಿ ಅನೇಕ ಶಾಸನಗಳನ್ನೇ ಮಾಡಿರಲಿ, ರಾಮ ಎಂಬ ಎರಡಕ್ಷರಗಳಲ್ಲಿ ಪ್ರಥಮಾಕ್ಷರವಾದ ರಾಯನ ಮಾತ್ರದಿಂದಲೇ ತುಟಿಗಳೆಂಬ ಕವಾಟವು ತೆರೆಯೋಣ, ಸಮಸ್ತ ಶಾಸಗಳು ಹೊರಹೊರಡುವು. ಅಷ್ಟರಲ್ಲಿಯೇ ಮಾ ಎಂದು ನುಡಿಯಲು ಬೃಹದ್ವಾರಕ್ಕೆ ಬಾಗಿಲನ್ನು ಮುಚ್ಚಿದಂತೆ ಎರಡು ತುಟಿಗಳು ಒಂದಾಗಲು ಹೊರ ಹೊರಟ ಶಾಸವು ಒಳಗೆ ಹೋಗುವುದಕ್ಕೆ ಸ್ಥಳವಿಲ್ಲದೆ ದೂರ ಸಾಗಿ ಹೋಗುವುದು. ಮತ್ತು ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾರನೆ. ಈ ಕಾರಣಗಳಿಂದ ಗೌರಿ ಶಂಕರನು ಬ್ರಹ್ಮಾದಿ ಮುನೀಂದ್ರಗಳು ಕೂಡ ಶ್ರೀರಾಮಾವತಾರವೇ ಮಹಾಶ್ರೇಷ್ಠವೆಂದುಕೊಂಡ ಪರಬ್ರಹ್ಮ ಸ್ವರೂಪನಾದ ಶ್ರೀರಾಮನಾಮವನ್ನು ಮತ್ತೊಮ್ಮೆ ಸ್ಮರಿಸೋಣ. ಚಿನ್ಮಯಾತ್ಮನಾದ ನಮ್ಮ ಸ್ವಾಮಿಯಾದರೂ ಮಾಯೆ ಪ್ರಕೃತಿಯಿಂದ ಲೀಲಾ ಮಾತ್ರವಾಗಿ ಜಗಮನ್ನು ನಿರ್ಮಿಸಿದನು. ಹೇಗೆಂದರೆ ಅನಂತ ಅದ್ಭುತ ತಮಂದ ಅಂಡಜ ಭಿನ್ನದ ಭಿನ್ನಾಯುಕ್ತ ಅನ್ಯಾಯುಕ್ತ ಅಮದಾಯುಕ್ತ ಮಣಿರಣ ಮಾನ್ಯರಣ ವಿಶ್ವರಣ ವಿಶ್ವವಶು ಅಲಂಕೃತ ಕೃತ ತ್ರೇತ ದ್ವಾಪರ ಕಲಿ ಇಂತಿ ಹದಿನೆಂಟು ಯುಗಗಳಲ್ಲಿ ಆಯಾ ಯುಗಕ್ಕನುಸಾರವಾಗಿ ವಸ್ತುಗಳು ಕಲ್ಪಿತವಾದವು. ಹೇಗೆಂದರೆ ಅನಂತನೆಂಬ ಯುಗದಲ್ಲಿ ಸಾಕ್ಷಾತ್ ಪರಬ್ರಹ್ಮ ರೂಪ ಹೊಂದಿರಲು, ಅದ್ಭುತ ಎಂಬ ಯುಗದಲ್ಲಿ ಆದಿಶಕ್ತಿ ಜನಿಸಲಾಗಿ, ತಮಂದ ಎಂಬ ಯುಗದಲ್ಲಿ ನಾರಾಯಣ ಜನಿಸನು, ಸಾರಣ ಯುಗದಲ್ಲಿ ಬ್ರಹ್ಮನ ಜನಿಸಿದನು. ತಂಡಜ ಎಂಬ ಯುಗದಲ್ಲಿ ಬ್ರಹ್ಮಾಂಡ ಎಂಬ ತತ್ತಿ ಆಯಿತು. ಭಿನ್ನದ ಎಂಬ ಯುಗದಲ್ಲಿ ಆ ತತ್ತಿ ಭಿನ್ನವಾಗಿ ಒಡೆಯಲ್ಪಟ್ಟಿತು. ಭಿನ್ನಯುಕ್ತ ಯುಗದಲ್ಲಿ ಮೇಘ ಪಾರಿಜಾತಗಳು ಹುಟ್ಟಿದವು. ನಿಂದಲ್ಲಿ ಭೂಮಿ ಉತ್ಪನ್ನವಾಯಿತು. ಅನ್ಯಾಯುಕ್ತ ಯುಗದಲ್ಲಿ ಅಷ್ಟಕಲ ಸುಖಗಳಾದಿಯಾಗಿ ಹುಟ್ಟಿದವು. ಅಮತಾಯುಕ್ತ ಯುಗದಲ್ಲಿ ನಕ್ಷತ್ರಗಳಾಗಿ ಸಕಲ ಜೀವರಾಶಿಗಳು ಹುಟ್ಟಿದವು. ಮುನಿಯರ ಯುಗದಲ್ಲಿ ಉತ್ತಮ ಮಧ್ಯಮ ಅಷ್ಟಂಕಗಳು ಹುಟ್ಟಿದವು. ಮಾನ್ಯರ ಯುಗದಲ್ಲಿ ಅನೇಕ ವಸ್ತುಗಳು ಜನಿಸಿದವು. ವಿಶ್ವರಣ ಯುಗದಲ್ಲಿ ಸೂರ್ಯ ಚಂದ್ರರು ಹುಟ್ಟಿದರು. ವಿಶ್ವ ವಸತಿ ಎಂಬ ಯುಗದಲ್ಲಿ ದೇವಾನು ದೇವತೆಗಳು ಹುಟ್ಟಿದರು. ಅಲಂಕೃತ ಎಂಬುದರಲ್ಲಿ ಕಾಮಾದಿ ವಾದಗಳು ಜನಿಸಿದವು. ಇನ್ನು ಕೃತ ತ್ರೇತ ದ್ವಾಪರ ಕಲಿ ಇಂತಿ ಹದಿನೆಂಟು ಯುಗಗಳಲ್ಲೂ ನಮ್ಮ ನಾಡಿದ ಸೂರ್ಯವಂಶದ ಅರಸುಗಳ್ಯಾರೆಂದರೆ ಪರಬ್ರಹ್ಮ, ಪರಬ್ರಹ್ಮ ನಮಗ ಮರೀಚ, ಮರೀಚ ನಮಗ ಕಶ್ಯಪ ಬ್ರಹ್ಮ, ಕಶ್ಯಪ ಮಗನೇ ಸೂರ್ಯನು, ಸೂರ್ಯನ ಮಗನೇ ವೈವಸ್ವತನು, ವೈವಸ್ವತನ ಮಗನೇ ಮನು, ಮನುವಿನ ಮಗ ಇಕ್ಷಾಕು. ಹಾಗೆ ವಂಶಾನುಗತವಾಗಿ ಅನೇಕ ಮಂದಿ ಜನಿಸಿದರು. ನಂತರ ಉಕುಕ್ಷಿಯಿಂದ ಸೂರ್ಯ ವಂಶವು ಅವರವು ಶಾಖೆಗಳಾಗಿ ವ್ಯಾಪಿಸತೊಡಗಿತು. ಅವುಗಳಲ್ಲಿ ಈ ನನ್ನ ಸ್ವಾಮಿಯ ಕಡೆ ಹೇಳುವುದಾದರೆ ಕಕುಸ್ತನು, ಕಕುಸ್ತ ನಮಗ ವಿಶ್ವಗಂಧಿ, ವಿಶ್ವಗಂಧಿ ಯುವನಾಶ್ವನು, ಯುವನಾಶ್ವನೇ ಬೃಹದಶ್ವನು, ಬೃಹದಶ್ವನೇ ದುಂದುಮಾರನು, ದುಂದುಮಾರನ ಮನೆ ದೃಢಶ್ವನು, ದೃಢಶ್ವನ ಮನೆ ಆರ್ಯಶ್ವನು, ಆರ್ಯಶ್ವನ ಮನೆ ಕೃಷಾಶ್ವನು, ಕೃಷಾಶ್ವನ ಮನೆ ಸೇನುಜಿತುವು, ಸೇನುಜಿತುವನೇ ಮಹಂದಾತನು, ಮಹನಾಥನ ಮನೆ ಪುರುಕುಸ್ತನು, ಪುರುಕುಸ್ತನ ಮನೆ ತ್ರಸದಸ್ಯನು, ತ್ರಸದಸ್ಯನ ಮನೆ ಅನರಣ್ಯನು, ಅನರಣ್ಯನ ಮನೆ ಹರ್ಯಶ್ವನು, ಹರ್ಯಶ್ವನ ಮನೆ ಪ್ರಾರಣನು, ಪ್ರಾರಣನ ಮನೆ ತ್ರಿಬಂಧನು, ತ್ರಿಬಂಧನ ಮಗನೇ ಸತ್ಯವ್ರತನು, ಸತ್ಯವ್ರತನ ಮನೆ ತ್ರಿಶಂಕು, ತ್ರಿಶಂಕುನ ಮನೆ ಹರಿಶ್ಚಂದ್ರನು, ಹರಿಶ್ಚಂದ್ರ ಮನೆ ಲೋಹಿತಾಶ್ವ, ಲೋಹಿತಾಶ್ವನ ಮಗನೇ ಅಂತನು, ಅಂತನ ಮಗ ಚಂಪನು, ಚಂಪನ ಮಗನೇ ಸುದೇವನು, ಸುದೇವನ ಮಗನೇ ವಿಜಯನು, ವಿಜಯನ ಮಗನೇ ರುರುಕನು, ರುರುಕನೇ ಮೃಕನು, ಮೃಕನ ಮಗನೇ ಬಾಹುಕನು, ಬಾಹುಕನ ಮಗನೇ ಸಗರನು, ಸಗರನ ಮಗನೇ ಅಸಮಂಜನು, ಅಸಮಂಜನ ಅಂಶಮಂತ, ಅಂಶಮಂತನ ಮಗನೇ ಭಗೀರಥ, ಭಗೀರಥನ ಮಗನೇ ಸುತನು, ಸುತನ ಮಗ ನಾಭಿಯು, ನಾಭಿಯ ಮಗನೇ ಸಿಂಧುದ್ವೀಸನು, ಸಿಂಧುದ್ವೀಸನ ಮಗನೇ ಆಯುತಾಯುವು, ಆಯುತಾಯು ಮಗನೇ ಸೌದಕನು, ಸೌದಕನ ಮಗನೇ ಅಶ್ಮಕನು, ಅಶ್ಮಕನ ಮಗನೇ ಮೌಲಕನು, ಮೌಲಕನ ಮಗನೇ ಇಡುಬಿಡನು, ಇಡುಬಿಡನ ಮಗನೇ ವಿಶ್ವಶಹನು, ವಿಶ್ವಶಹನ ಮಗನೇ ಕಟ್ಟಾಂಗನು, ಕಟ್ಟಾಂಗನ ಮಗನೇ ದೀರ್ಘಬಾಹು, ದೀರ್ಘಬಾಹು ಮಗನೇ ರಘುವು, ರಘುವಿನ ಮನೆ ಅಜನು, ಅಜಗುನ ಮನೆ ಶರತ, ಆ ಶರತನೇ ನಮ್ಮ ದಶರಥ, ದಶರಥ ರಾಜನ ಹಿರಿಯ ಸುತನೇ ಐವತ್ತೈದನೇ ಜನ್ಮ ತಾಳಿದ ಈ ನನ್ನ ತಂದೆ ಶ್ರೀರಾಮಚಂದ್ರ. ರಾಮ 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 ರಾಮ.
ಹೇ ರಾಮ ರಾಮ ಭುವನಾಭಿರಾಮ ರೂಪ ಜಗತಾಮ ಬಂಧುರಸ ನಾಮ ಸುಂದರ ಉಪಶ್ಯಾಮ ತಾಪ ಸಾರ್ಥಿಕ ರಾಮ ಭೂಪ ವಂದಿತ ಖಂಡನ ರಾಮ ಕೌಶಲಾಧಿಪ ರಾಮ ಸೀತಾಮಣಿ ಪ್ರೇಮ ಸುಪ್ರೇಮ ರಾಮ ದಶರಥಾತ್ಮಜ ರಾಮ ವಿಶದ ಕೀರ್ತಿ ರಾಮ ಭೂತಲೇಶನ ರಾಮ ಯಾವ ಉಕ್ತಿಗೆ ಉತ್ತಮ ಭೀಮ ಲಕ್ಷ್ಮಣಾಗ್ರಜ ರಾಮ ಸುಕ್ಷೇಮ ರಾಮ ಶಬರಿಪಾಲನ ರಾಮ ನೀಲಮೇಘ ಶ್ಯಾಮ ಅಭಯದಾಯಕ ರಾಮ ವಿಬುಧ ವಂದಿತ ರಾಮ ಶವನ ರಕ್ಷಕ ರಾಮ ಜಗನ್ಮಯ ರಾಮ ಪಾವನ ಪಾದ ರಾಮ ಭಕ್ತ ಪ್ರಿಯ ಪ್ರಿಯನಾಮ ನರನಾಟಕ ಕಲ ವಿನೋದ ರಾಮ ಕಲುಷಹಾರಕ ರಾಮ ಪ್ರಣವ ರೂಪಕ ರಾಮ ಅನುಪಮನಂದಾತ್ಮಕ ರಾಮ ಅದ್ವಯ ಹನಗ ರಾಮ ಅಸಾಧ್ಯ ಹಗಣಿತ ರಾಮ ಅಜಾತ ಹವ್ಯಾಯ ರಾಮ ಘನ ಮಹಿಮ ರಾಮ ವಿಶ್ವಕೋಮಕ ರಾಮ ವಿಶ್ವಚೇತನ ರಾಮ ವಿಶ್ವಭಾವನ ರಾಮ ವಿಶ್ವಗತ ವಿಶ್ವಚ ಈಶ್ವರ ರಾಮ ಇನ್ನೂ ಅನೇಕ ಅನೇಕ ನಾಮಗಳಿಂದ ಕೂಡಿದ ನಿನ್ನ ಪಾದಾರಗಳಿಗೆ ನನ್ನ ಅನಂತ ಅನಂತ ವಂದನೆಗಳು ರಾಘವ ಅಚ್ಯುತ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ.
ನೀನ್ಯಾರು? ಇಲ್ಲಿಗೆ ಬರಲು ಕಾರಣವೇನು?
ಅಪ್ಪ, ಕೇಸರಿ ಎಂಬ ಕಪಿಕುಲಾಧ್ಯಕ್ಷನ ಧರ್ಮಪತ್ನಿಯಾದ ಅಂಜನಾದೇವಿಯ ಗರ್ಭದಲ್ಲಿ ಈಶ್ವರ ಪ್ರಣೀತವಾದ ವಾಯುದೇವರ ವರಬಲದಿಂದ ಜನಿಸಿದ ನನ್ನನ್ನು ಆಂಜನೇಯನೆಂದು ಹನುಮಂತನೆಂದು ಮಾರುತಿ ಎಂದು ಕರೆಯುತ್ತಾರೆ. ದೇವಾ, ನನ್ನ ತಾಯಿಯ ವಾಕ್ಯದಂತೆ ನನ್ನನ್ನು ತಮ್ಮ ದಾಸಾನುದಾಸನಾಗಿ ಮಾಡಿಕೊಳ್ಳಬೇಕೆಂದು ಬೇಡಿಕೊಳ್ಳುವುದು ದೇವ.
ನಿನ್ನ ಇಷ್ಟದಂತೆಯೇ ಆಗಲಿ. ಅಯ್ಯ, ನೀನು ಇಲ್ಲಿ ವಾಸ ಮಾಡಲು ಕಾರಣವೇನು?
ಅಪ್ಪ, ಅದು ಅಲ್ಲಿ ಕಾಣುವ ಋಷ್ಯಮುಖ ಪರ್ವತದಲ್ಲಿ ನನ್ನ ಒಡೆಯನಾದ ಸುಗ್ರೀವರಾಜನು ವಾಸ ಮಾಡಿಕೊಂಡಿರುವನು. ತಾವು ಅಲ್ಲಿಗೆ ದಯ ಮಾಡಿಸಿದರೆ ಆತನಿಗೂ ತಮಗೂ ಪರಸ್ಪರ ಸ್ನೇಹವನ್ನು ಮಾಡಿಸುವರು ದೇವ.
ಮಾರುತಿ, ನಾವು ಮಾರ್ಗ ಆಯಾಸದಿಂದ ಬಳಲಿರುವು.
ಒಡೆಯ, ಆಹಾ, ಮಹದಾಜ್ಞೆ ಒಡೆಯ, ಮಹದಾಜ್ಞೆ ಒಡೆಯ.
ಆತನನ್ನೇ ಇಲ್ಲಿಗೆ ಕರೆದುಕೊಂಡು ಬಾ.
ಓಹೋ ಒಡೆಯ ಸುಗ್ರೀವರಾಜ,
ಆಂಜನೇಯ,
ಇಲ್ಲಿ ಬಾ.
ಆಂಜನೇಯ.